ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to ಸಮೃದ್ಧಿ ಅಡುಗೆ ಮನೆ ಚಾನಲ್. ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ SUBSCRIBE ಮಾಡ್ಕೊಂಡಿಲ್ಲ, ಪ್ಲೀಸ್ SUBSCRIBE ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಇವತ್ತು ಕುಕ್ಕಿಂಗ್ ಬದಲು ಒಂದು ಹೋಮ್ ರೆಮಿಡಲ್ ಟಿಪ್ಸ್ನ ತಗೊಂಡ್ ಬಂದಿದ್ದೀನಿ. ಏನ್ ಟಿಪ್ಸ್ ಅನ್ನೋದಾದ್ರೆ, ಯಾರಿಗೆಲ್ಲ ಹೇರ್ ಫಾಲ್ಸ್ ಆಗ್ತಾ ಇರುತ್ತೆ, ಹಾಗೆ ಕೂದಲು ಒರಟಾಗಿರುತ್ತೆ, ಅವ್ರಿಗೆಲ್ಲ ಒಂದು ಮನೆ ಮದ್ದು ಅಂತಾನೆ ಹೇಳ್ಬೋದು. ಸೊ ನನ್ನ ಹೇರ್ ಕೂಡ ಲಾಂಗ್ ಇರೋದ್ರಿಂದ ಸೊ ನಾನು ಇದನ್ನ ಮಾಡೋದ್ರಿಂದ ನಿಮಗೂ ಕೂಡ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ನನ್ನ ಹೇರ್ ಕೂಡ ಲಾಂಗ್ ಇದೆ. ಸೊ ನನ್ನ ಹೇರ್ ಕೂಡ ಚೆನ್ನಾಗಿರ್ಬೇಕು, ನಾನು ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ನೋದಾದ್ರೆ ಈ ಟಿಪ್ಸ್ನ ನಾನು ಮಾಡ್ತಾ ಇದ್ದೀನಿ. ಸೊ ನಿಮಗೂ ಕೂಡ ಈ ವಿಡಿಯೋನ ಶೇರ್ ಮಾಡಬೇಕು ಅಂತ ಹೇಳಿ ಇವತ್ತು ನಿಮ್ಮ ಹತ್ರ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಏನೇನು ಬೇಕು ಅಂತ ಇವಾಗ ನೋಡೋಣ. ಹೇರ್ ಫಾಲಿಗೆ ನಾನು ಬಳಸುವಂತಹ ಮನೆ ಮದ್ದು agase beeja, flax seeds. ಇದು ಹೋಲ್ಸೇಲ್ ಅಂಗಡಿಗಳಲ್ಲಿ ಸಿಕ್ಕೇ ಸಿಗುತ್ತೆ, ತಗೊಳ್ಳಿ. ಹಾಗೆ ಕ್ಯಾಪ್ಸಲ್ ಈ ಟ್ಯಾಬ್ಲೆಟ್, ಇದು ಎಲ್ಲಾ ಮೆಡಿಕಲ್ ಶಾಪ್ಗಳಲ್ಲಿ ಕೂಡ ಸಿಕ್ಕೇ ಸಿಗುತ್ತೆ. ಮತ್ತೆ ಇನ್ನೂ ಒಂದು, ನಾನು ಕೊಬ್ಬರಿ ಎಣ್ಣೆನ ಹಾಕೋಬೇಕಾದ್ರೆ ತಲೆಗೆ ಅದನ್ನ ಸ್ವಲ್ಪ ಬಿಸಿ ಮಾಡಿ ಆ ಕೊಬ್ಬರಿ ಎಣ್ಣೆ ಜೊತೆಗೆ ಎರಡು ಟ್ಯಾಬ್ಲೆಟ್ನ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ತಲೆಗೆ ಹಚ್ಚೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ, ಶೈನಿಂಗ್ ಕೂಡ ಇರುತ್ತೆ, ಕೂದಲು ಕೂಡ ತುಂಬಾನೇ ಬೆನಿಫಿಟ್ ಇದೆ ಈ ಕ್ಯಾಪ್ಸಲ್ ಈ ಟ್ಯಾಬ್ಲೆಟ್ ಅಲ್ಲಿ. ಹಾಗೆ ಸ್ಕಿನ್ ಹಾಕೋದ್ರಿಂದನೂ ಗ್ಲೋ ಬರುತ್ತೆ, ತುಂಬಾನೇ ಯೂಸ್ಫುಲ್ ಅಂತಾನೆ ಹೇಳ್ಬೋದು ಟ್ಯಾಬ್ಲೆಟ್. ಸೊ ಇವಾಗ ಇದನ್ನ ಹೇಗ್ ಮಾಡೋದು ಅಂತ ನೋಡೋಣ. ಇದಕ್ಕೆ ಒಂದು ಗ್ಲಾಸ್ ಅಷ್ಟು ನೀರ್ನ ಹಾಕೊಳ್ಳಿ. ನನ್ನ ಹೇರ್ ಲಾಂಗ್ ಇರೋದ್ರಿಂದ ಇದಕ್ಕೆ ಒಂದೂವರೆ ಗ್ಲಾಸ್ ಅಷ್ಟು ನೀರ್ ಬೇಕಾಗುತ್ತೆ. ಸೊ ನಾನು ಒಂದೂವರೆ ಗ್ಲಾಸ್ ಅಷ್ಟು ನೀರ್ ಹಾಕೊಳ್ತೀನಿ. ಚೆನ್ನಾಗಿ ಬಾಯ್ಲ್ ಆಗ್ಬೇಕು ನೀರು, ಅಂದ್ರೆ ಕುದಿಬೇಕು. ಚೆನ್ನಾಗಿ ಕುದ್ದಾದ ಮೇಲೆ ನಾವ್ ಏನ್ ತಗೊಂಡಿದೀವಿ ಅಗಸೆ ಬೀಜನ ಇದಕ್ಕೆ ಹಾಕ್ಬೇಕು. ಸೊ ಚೆನ್ನಾಗಿ ಫಸ್ಟು ನೀರು ಬಾಯ್ಲ್ ಆಗ್ಲಿ. ಸೊ ನೋಡ್ತಾ ಇದೀರಲ್ವಾ, ನೀರ್ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾವು ಅಗಸೆ ಬೀಜನ ಹಾಕೊಳ್ಳೋಣ. ನಾನಿಲ್ಲಿ ಇದಕ್ಕೆ ಒಂದೂವರೆ ಸ್ಪೂನ್ ಅಷ್ಟು ಅಗಸೆ ಬೀಜನ ಹಾಕೊಳ್ತಾ ಇದ್ದೀನಿ. ಅಗಸೆ ಬೀಜ ಹಾಕಿದ್ಮೇಲೆ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ದಿ ಮೇಲ್ಗಡೆ ನೊರೆ ತರ ಬರಬೇಕು. ಅಲ್ಲಿವರೆಗೂ ಚೆನ್ನಾಗಿ ನಾವು ಕುದಿಸ್ಕೊಂಡ್ರೆ ಅದ್ರಲ್ಲಿರುವಂತಹ ಜೆಲ್ಲು ಚೆನ್ನಾಗಿ ಬಿಡುತ್ತೆ ಕೂಡ, ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಸೊ ಇವಾಗ ಕುದೀತಾ ಇದೆ, ಇನ್ನೂ ಚೆನ್ನಾಗಿ ಕುದಿಬೇಕು, ಇದು ಕುದೀಲಿ. ಹಾಗೆ ಕೊಲೆಸ್ಟ್ರಾಲ್ ಇರೋರಿಗೆ ಈ ಅಗಸೆ ಬೀಜ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗುತ್ತೆ. ಸೊ ನೋಡ್ತಾ ಇದೀರಲ್ವಾ, ಚೆನ್ನಾಗಿ ನೊರೆ ತರ ಬರ್ತಾ ಇದೆ. ಅಗಸೆ ಬೀಜ ಬೆಂದಷ್ಟು ಅದ್ರಲ್ಲಿರುವಂತ ಜೆಲ್ ಅಂಶ ಏನು ಚೆನ್ನಾಗೇ ಬಿಡುತ್ತೆ ಕೂಡ. ಸೊ ತುಂಬಾನೇ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇದೀರಲ್ವಾ, ಬಿಸಿ ಇದೆ. ಈ ತರ ಇನ್ನು ಬರ್ಬೇಕು.
ಸೊ ಇವಾಗ ಪರ್ಫೆಕ್ಟಾಗಿ ಆಗಿದೆ. ತುಂಬ ಹೊತ್ತು ನಾವು ಇದನ್ನ ಕುದಿಸ್ಕೊಂಡ್ರೆ ಏನಾಗ್ಬಿಡುತ್ತೆ, ಜೆಲ್ ಬರೋದಿಲ್ಲ. ಹಾಗಾಗಿ ತುಂಬ ಹೊತ್ತು ಇದನ್ನ ನಾವು ಕುದಿಸ್ಕೋಬಾರ್ದು, ಬೇಗನೆ ತೆಗಿಬೇಕು ಕೂಡ. ಹಾಗೆ ಚೆನ್ನಾಗಿ ನೊರೆ ಬಂದಾದ ಮೇಲೆ ತಗೊಳ್ಳಿ, ಚೆನ್ನಾಗಿ ಬರುತ್ತೆ ಜೆಲ್. ನೋಡ್ತಾ ಇದೀರಲ್ವಾ, ನೋಡಿ ಇಷ್ಟಾದ್ರೆ ಸಾಕು. ಇವಾಗ ಇದನ್ನ ಸೋಸ್ಕೊಳ್ಳೋಣ. ಇವಾಗ ಸೋದಿಸ್ಕೊಳ್ಳೋಣ. ಕಾಫಿ ಫಿಲ್ಟ್ರಲ್ಲಿ ಹಾಕಿ ಸೋಸ್ಕೊಳ್ಳೋಣ. ನೋಡಿ, ಎಲ್ಲ ಇದರಲ್ಲಿ ಇರುವಂತಹ ಜೆಲ್ಲೆಲ್ಲ ಕೂಡ ಬಂದಿದೆ. ಇವಾಗ ಇದಕ್ಕೆ ನಾನು ಬಿಸಿನಲ್ಲೇ ವಿಟಮಿನ್ ಇ ಕ್ಯಾಪ್ಸಲ್ನ ಹಾಕೊಳ್ತಾ ಇದ್ದೀನಿ. ಫೇಸಿಗೆ ಹಚ್ಚೋದ್ರಿಂದನೂ ವಿಟಮಿನ್ ಇ ಕ್ಯಾಪ್ಸೂಲ್ನ ತುಂಬ ಶೈನಿಂಗ್ ಬರುತ್ತೆ. ನೈಟಲ್ಲಿ ಹಚ್ಕೊಂಡು ನಾವು ಮಾರ್ನಿಂಗ್ ವಾಶ್ ಮಾಡಿದ್ರೆ ಫೇಸ್ ಕೂಡ ತುಂಬಾನೇ ಗ್ಲೋ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಲ್ವಾ, ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡ್ತಾ ಇದ್ದೀರಾ ಯಾವ ಥರ ಕಾಣಿಸ್ತಿದೆ ಅಂತ, ಜೆಲ್ ಥರ ಕಾಣಿಸ್ತಿದೆ. ಇದು ಬಿಸಿ ಇದೆ, ತಣ್ಣಗಾದ್ಮೇಲೆ ಇನ್ನೂ ಇದು ಗಟ್ಟಿ ಆಗುತ್ತೆ. ಆವಾಗ ನಾವು ಕೂದಲಿಗೆ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಇವಾಗ ತಣ್ಣಗಾಗಕ್ಕೆ ಇಡೋಣ. ಸೊ ನೋಡ್ತಾ ಇದ್ದೀರಾ, ಇವಾಗ ತಣ್ಣಗಾಗಿದೆ ಕೂಡ. ಸೊ ಎಷ್ಟು ಗಟ್ಟಿ ಆಗಿದೆ ಜೆಲ್ ಅಂತ ಹೇಳಿ ನೋಡ್ತಾ ಇದ್ದೀರಲ್ವಾ, ಸ್ಪೂನಿಗೆ ಬರ್ತಾನೆ ಇಲ್ಲ, ತುಂಬಾನೇ ಗಟ್ಟಿಯಾಗಿದೆ ನೋಡಿ. ಸೊ ನೋಡಿ ಎಷ್ಟು ಜೆಲ್ಲಾಗಿ ಬಂದಿದೆ ಅಂತ. ಸೊ ಇದನ್ನ ನಾವು ಇವಾಗ ಹಚ್ಕೊಳ್ಳೋಣ. ಇದನ್ನ ನಾವು ಯಾವಾಗಲೂ ಕೂದಲು ಹಚ್ಚೋದ್ಕಿಂತ ನಾವು ಈ ಥರ ತಲೆ ಬುಡಕ್ಕೆ ಹಚ್ಕೋಬೇಕು. ಆವಾಗ ಚೆನ್ನಾಗಿ ಹೇರ್ ಫಾಲ್ ಕಡಿಮೆ ಆಗೋದು ಕೂಡ ಆಗುತ್ತೆ.
ಈ ಥರ ಭಾಗ ಮಾಡಿ ಭಾಗ ಮಾಡಿ ಹಚ್ಕೋಬೇಕು. ನಾವೆಲ್ಲ ಅಪ್ಲೈ ಮಾಡ್ಕೊಂಡಾದ್ಮೇಲೆ ಒಂದು ಟೂ ತ್ರೀ ಅವರ್ಸ್ ಬಿಟ್ಟು ನಾವು ಏರ್ನ ವಾಶ್ ಮಾಡಬೇಕಾಗುತ್ತೆ. ಏರ್ ವಾಶ್ ಮಾಡಾದ್ಮೇಲೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ ಕೂದಲು. ಸೊ ತುಂಬಾನೇ ಸಾಫ್ಟ್ ಆಗಿರುತ್ತೆ, ಹಾಗೆ ಶೈನಿಂಗ್ ಕೂಡ ಇರುತ್ತೆ. ಯಾವುದೇ ಆಗಲಿ ತಕ್ಷಣಕ್ಕೆ ರಿಸಲ್ಟ್ ಸಿಗೋದಿಲ್ಲ, ನಾವು ಕಂಪ್ಲೀಟಾಗಿ ಮಾಡ್ತಾ ಮಾಡ್ತಾ ಹೋದಾಗೆ ನಮಗೆ ರಿಸಲ್ಟ್ ಸಿಗುತ್ತೆ. ಸೊ ನೀವು ಸ್ಟಾರ್ಟಿಂಗಲ್ಲೇ ನಿಮಗೆ ಅಬ್ಸರ್ವ್ ಮಾಡ್ಕೊಳ್ಳಿ, ಸಾಫ್ಟಾಗಂತೂ ಇದ್ದೇ ಇರುತ್ತೆ ಕೂದಲು, ಹಾಗೆ ಶೈನಿಂಗ್ ಕೂಡ ಬರುತ್ತೆ. ಹೇರ್ ಫಾಲ್ ಕಡಿಮೆ ಆಗಬೇಕು ಅಂದರೆ ನಾವು ತಿಂಗಳಲ್ಲಿ ಇಲ್ಲ ಅಂದರೂ ತ್ರೀ ಫೋರ್ ಟೈಮ್ಸ್ ಆದರೂ ನಾವು ಯೂಸ್ ಮಾಡಬೇಕಾಗುತ್ತೆ. ಯಾವುದೇ ಆಗಲಿ ತಕ್ಷಣಕ್ಕೆ ರಿಸಲ್ಟ್ ಸಿಗೋದಿಲ್ಲ. ಸೊ ನಾವು ಕಂಟಿನ್ಯೂ ಮಾಡ್ತಾ ಹೋದಾಗೆ ನಮಗೆ ರಿಸಲ್ಟ್ ಬಂದೇ ಬರುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಫ್ರೆಂಡ್ಸ್ಗಳು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಒಂದು ಯೂಸ್ಫುಲ್ ಆಗ್ಬೋದು.